January third twenty twenty six late night Bal Balur station ಲಿಮಿಟಲ್ಲಿ ಕಾವೆ village Anegundi ಕ್ರಾಸಲ್ಲಿ ಒಂದು ಲೋಕಲ್ ರೆಸಿಡೆಂಟ್ಸ್ ರಮೇಶ್ ಆಚಾರ್, ವಯಸ್ಸು ಸೆವೆಂಟಿ ಇಯರ್ಸ್, ಮತ್ತು ಪ್ರದೀಪ್ ಅವರದ್ದು ಮಗ ನಲ್ವತ್ತು ವರ್ಷ, ಇಬ್ಬರು ಮದ್ಯಪಾನ ಮಾಡಿ ಮನೆ ವಿಚಾರಣೆಗೆ ಮನೆ ಒಳಗಡೆ ಜಗಳ ಮಾಡಿ ಮತ್ತು ಅಪ್ಪ ಅಕ್ಯೂಸ್ಡ್ ರಮೇಶ್ ಆಚಾರ್ ಲಾಂಗ್ ಮತ್ತು ಡೊನೆಯಿಂದ ವಿಕ್ಟಿಮ್ ಪ್ರದೀಪ್ಗೆ ತಲೆ ಮೇಲೆ ಹೊಡ್ತಾರೆ. Victim died, it's a fatal injury and victim died on the spot. ಸ್ಥಳದಲ್ಲಿ ಸತ್ತು ಹೋಗ್ತಾರೆ. ಆಮೇಲೆ ನಮ್ಮ ಲೋಕಲ್ ಸ್ಟೇಷನ್ ಅವರು ಮತ್ತು ಸೋಕೋ ಅವರು ಇಲ್ಲಿ ಹೋಗಿ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಾರೆ. We have secured the accused, we have secured the murder weapon also, and we are doing the further procedure. January third twenty twenty six late night Bal Balur station ಲಿಮಿಟಲ್ಲಿ ಕಾವೆ village Anegundi ಕ್ರಾಸಲ್ಲಿ ಒಂದು ಲೋಕಲ್ ರೆಸಿಡೆಂಟ್ಸ್ ರಮೇಶ್ ಆಚಾರ್, ವಯಸ್ಸು ಸೆವೆಂಟಿ ಇಯರ್ಸ್, ಮತ್ತು ಪ್ರದೀಪ್ ಅವರದ್ದು ಮಗ ನಲ್ವತ್ತು ವರ್ಷ, ಇಬ್ಬರು ಮದ್ಯಪಾನ ಮಾಡಿ ಮನೆ ವಿಚಾರಣೆಗೆ ಮನೆ ಒಳಗಡೆ ಜಗಳ ಮಾಡಿ ಮತ್ತು ಅಪ್ಪ ಅಕ್ಯೂಸ್ಡ್ ರಮೇಶ್ ಆಚಾರ್ ಲಾಂಗ್ ಮತ್ತು ಡೊನೆಯಿಂದ ವಿಕ್ಟಿಮ್ ಪ್ರದೀಪ್ಗೆ ತಲೆ ಮೇಲೆ ಹೊಡ್ತಾರೆ. Victim died, it's a fatal injury and victim died on the spot. ಸ್ಥಳದಲ್ಲಿ ಸತ್ತು ಹೋಗ್ತಾರೆ. ಆಮೇಲೆ ನಮ್ಮ ಲೋಕಲ್ ಸ್ಟೇಷನ್ ಅವರು ಮತ್ತು ಸೋಕೋ ಅವರು ಇಲ್ಲಿ ಹೋಗಿ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಾರೆ. We have secured the accused, we have secured the murder weapon also, and we are doing the further procedure. January third twenty twenty six late night Bal Balur station ಲಿಮಿಟಲ್ಲಿ ಕಾವೆ village Anegundi ಕ್ರಾಸಲ್ಲಿ ಒಂದು ಲೋಕಲ್ ರೆಸಿಡೆಂಟ್ಸ್ ರಮೇಶ್ ಆಚಾರ್, ವಯಸ್ಸು ಸೆವೆಂಟಿ ಇಯರ್ಸ್, ಮತ್ತು ಪ್ರದೀಪ್ ಅವರದ್ದು ಮಗ ನಲ್ವತ್ತು ವರ್ಷ, ಇಬ್ಬರು ಮದ್ಯಪಾನ ಮಾಡಿ ಮನೆ ವಿಚಾರಣೆಗೆ ಮನೆ ಒಳಗಡೆ ಜಗಳ ಮಾಡಿ ಮತ್ತು ಅಪ್ಪ ಅಕ್ಯೂಸ್ಡ್ ರಮೇಶ್ ಆಚಾರ್ ಲಾಂಗ್ ಮತ್ತು ಡೊನೆಯಿಂದ ವಿಕ್ಟಿಮ್ ಪ್ರದೀಪ್ಗೆ ತಲೆ ಮೇಲೆ ಹೊಡ್ತಾರೆ. Victim died, it's a fatal injury and victim died on the spot. ಸ್ಥಳದಲ್ಲಿ ಸತ್ತು ಹೋಗ್ತಾರೆ. ಆಮೇಲೆ ನಮ್ಮ ಲೋಕಲ್ ಸ್ಟೇಷನ್ ಅವರು ಮತ್ತು ಸೋಕೋ ಅವರು ಇಲ್ಲಿ ಹೋಗಿ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಾರೆ. We have secured the accused, we have secured the murder weapon also, and we are doing the further procedure.